Hello my dear friends, welcome back to S P Modi Study Adda YouTube channel. ಸ್ನೇಹಿತರೆ, ಈ ಪಿ ಡಿ ಎಫ್ ನಿಮಗೆ ಸ್ವಲ್ಪ ಓರೆಯಾಗಿ ಕಾಣ್ತಿರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳಿ ಪ್ಲೀಸ್. ಇದು ವೈದಿಕ ಕಾಲದ ನಾಗರಿಕತೆ ಎಲ್ಲಿಂದ ಎಲ್ಲಿಯವರೆಗೆ ಇತ್ತು ಎಂದು ವಿಷಯವಿದೆ, ನೀವು ಇದನ್ನು ಸ್ವಲ್ಪ ನೆನಪಿಟ್ಟುಕೊಳ್ಳಿ. ನಾನು ಏನು ಹೈಲೈಟ್ ಮಾಡಿದ್ದೇನೆ ಅಲ್ಲ, ಇದನ್ನು ನೀವು ನೋಡಲೇಬೇಕಾಗುತ್ತದೆ, ಇದು ಸ್ವಲ್ಪ ಇಂಪಾರ್ಟೆಂಟ್ ಆಗಿರುತ್ತದೆ. ಆರ್ಯ ಎಂದರೇನು ಅಥವಾ ಆರ್ಯ ಪದದ ಅರ್ಥ ಏನು ಸಹ ನಿಮಗೆ ಒಂದು ಮಾರ್ಕ್ಸಿಗೆ ಸಹ ಕೇಳಬಹುದು. ಕೆಲವೊಂದು ಮಾರ್ಕ್ ಮಾಡಿರ್ತೀನಲ್ವಾ, ಅದನ್ನು ನೀವು ನೋಡಬಹುದು. ಆರ್ಯರ ಮೂಲ ಸ್ನೇಹಿತರೆ ಇಲ್ಲಿ ಬಂತು ನೋಡಿ. ಆರ್ಯರ ಮೂಲ, ಆರ್ಯರ ಮೂಲಕ್ಕೆ ಸಂಬಂಧಿಸಿದಂತೆ ಅನೇಕ ಇತಿಹಾಸ ತಜ್ಞರು ಬೇರೆ ಬೇರೆ ಸ್ಥಳಗಳನ್ನು ಸ್ಥಳಗಳನ್ನು ಗುರುತಿಸಿದ್ದಾರೆ. ಅವುಗಳು ಯಾವುವೆಂದು ನಾನು ಇಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೇನೆ. ಅವುಗಳನ್ನು ನೀವು ನೆನಪಿಟ್ಟುಕೊಳ್ಳಬೇಕಾಗುತ್ತದೆ, ಏಕೆಂದರೆ ಇದು ನಿಮಗೆ ಬಿ ಎ ಫಸ್ಟ್ ಸೆಮ್ನಲ್ಲಿ ಮಾತ್ರ ಅಲ್ಲ, ಕಾಂಪಿಟೇಟಿವ್ ಎಕ್ಸಾಮ್ ದೃಷ್ಟಿಗೋನದಲ್ಲೂ ಸಹ ಇದು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ನೋಡ್ತಾ ನಾನು ನಿಧಾನವಾಗಿ ಸ್ಕ್ರೋಲ್ ಮಾಡ್ತಿರ್ತೇನೆ. ಅದರ ಪ್ರತಿಪಾದಕರು ಯಾರು, ಯಾವ ಮೂಲದವರು ಎಂದು ಹೇಳಿದವರು ಯಾರು ಅಂತ ನೀವೆಲ್ಲ ನೋಡಬೇಕಾಗುತ್ತದೆ. ಹಂಗೇರಿ ಮೂಲ ಸ್ಥಾನವಿದೆ ಒಂದಿದೆ ಮತ್ತು ಯುರೋಪ್ನ ಮೂಲ ಸ್ಥಾನವಿದೆ. ಇದರಲ್ಲಿ ಮುಖ್ಯವಾಗಿ ಇಂಪಾರ್ಟೆಂಟ್ ಯಾವುದಪ್ಪ ಅಂದರೆ ಜರ್ಮನಿ ಮೂಲ ಸ್ಥಾನವಲ್ಲ. ಮತ್ತು ಇವನ್ನೆಲ್ಲವನ್ನು ನೋಡಿಕೊಳ್ಳಿ, ಇನ್ನೊಬ್ಬರು ಬರ್ತಾರೆ, ನಿಮಗೆ ಹೇಳ್ತೇನೆ ಗಪ್ಪ ಸರಿಯಾದ ಸಮಯ ಬಂದಾಗ. ಯಾರು ಯಾರು ಯಾವ ಸ್ಥಾನವನ್ನು ಸೂಚಿಸ್ತಾರೆ ಎಂಬುದು ನೀವೆಲ್ಲ ನೋಡಿಕೊಳ್ಳಬೇಕಾಗುತ್ತದೆ. ಇಲ್ಲಿ ನಮ್ಮ ಬಾಲ್ ಗಂಗಾಧರ ತಿಲಕರು ಸಹ ಅವರ ಮೂಲ ಸ್ಥಾನ ಯಾವುದೆಂದು ತಿಳಿಸಿದ್ದಾರೆ. ಅವರ ಕೃತಿ ಯಾವುದು ನೆನಪಿಟ್ಟುಕೊಳ್ಳಿ ನೀವು. ಹಾ, ಇಲ್ಲಿ ಬತ್ತು ನೋಡಿ, ಮಧ್ಯ ಏಷ್ಯಾ ಮೂಲ ಸ್ಥಾನ ಮ್ಯಾಕ್ಸ್ ಮುಲ್ಲರ್. ಇವರು ಎಷ್ಟು ಖ್ಯಾತಿಯನ್ನು ಹೊಂದಿದ್ದಾರೆ ಎಂದರೆ ನಮ್ಮ ಭಾರತ ವೈದಿಕ ನಾಗರಿಕತೆ ಬಗ್ಗೆ ಅಧ್ಯಯನ ಮಾಡಿ ತಮ್ಮ ಯುರೋಪಿಯನ್ ಹೆಸರಾದ ಮ್ಯಾಕ್ಸ್ ಮುಲ್ಲರ್ ಎಂಬ ಶಬ್ದವನ್ನು ಬದಲಾಯಿಸಿಕೊಂಡು ಮೋಕ್ಷ ಮೂಲ, ಕೇಳಿಸಿಕೊಳ್ಳಿ ಇನ್ನೊಂದ್ಸಲ, ಮೋಕ್ಷ ಮೂಲ ಎಂದು ಹೆಸರನ್ನೇ ತಮ್ಮ ಹೆಸರನ್ನೇ ಬದಲಾಯಿಸಿಕೊಂಡರು ಇವರು. ಏಷ್ಯಾ ಮಧ್ಯ ಏಷ್ಯಾ ಮೂಲ ಸ್ಥಾನ, ಇದನ್ನು ನಿಧಾನ ಸ್ಕ್ರೋಲ್ ಮಾಡ್ತಾ ಇರ್ತೇನೆ, ಇದನ್ನು ನೆನಪಿಟ್ಟುಕೊಳ್ಳಿ ನೀವು, ಓದಿ ಇದನ್ನು ಸರಿಯಾಗಿ. ಅವರು ಇವರು ಮಧ್ಯ ಏಷ್ಯಾ ಮೂಲಸ್ಥಾನ ಎಂದು ಹೇಳ್ತಾರೆ. ಅದಕ್ಕೆ ಅವರು ಬೆಸ್ಟ್ ಆಗಿ ಒಂದು ಏನಪ್ಪಾ ಅಂದರೆ ಏನು ಪ್ರೂಫ್ ತೋರಿಸ್ತಾರೆ. ಏನಪ್ಪಾ ಅಂದರೆ Sanskrit, Persian, Latin, English, Greek ಈ ಎಲ್ಲ ಭಾಷೆಗಳಲ್ಲಿರುವ ಕೆಲವು ಮುಖ್ಯ ಮುಖ್ಯ ಶಬ್ದಗಳು ಒಂದೇ ರೀತಿಯಾಗಿ ಉಚ್ಚಾರಣೆ ಆಗುತ್ತವೆ. ಉದಾಹರಣೆಗೆ ತೋರಿಸ್ತಾರೆ ನೋಡಿ ಇಲ್ಲಿ, ಪಿತೃ ಫಿದರ್, ಅದನ್ನೇ ಲ್ಯಾಟಿನ್ ಭಾಷೆಯಲ್ಲಿ ಪಾಟರ್ ಅಂತುತ್ತಾರೆ, ಇಂಗ್ಲೀಷ್ನಲ್ಲಿ ಫಾದರ್ ಎನ್ನುತ್ತಾರೆ, ಗ್ರೀಕ್ನಲ್ಲಿ ಪೇಟರ್ ಎನ್ನುತ್ತಾರೆ. ಅದೇ ರೀತಿಯಾಗಿ ಮಾತೃ ಮಾದರ್, ಮಾಟರ್ ಮದರ್, ಪೇಟರ್, ಬಾತ್ರು ಗೋ ಎಲ್ಲ ನೋಡಿಕೊಳ್ಳಿ ಅವನು. ಈ ನೆನಪಿಟ್ಟುಕೊಳ್ಳೋ ಅವಶ್ಯಕತೆ ಏನಿಲ್ಲ, ಸುಮ್ಮ ತಿಳುವಳಿಕೆಗೆ ನಿಮಗೆ. ಆದರೆ ಇವು ಕಾಂಪಿಟೇಟಿವ್ ಎಕ್ಸಾಮ್ ದೃಷ್ಟಿಯಿಂದ ಎಲ್ಲ ಡೀಪಾಗಿ ಓದಬೇಕು ಸ್ನೇಹಿತರೆ. ಈಗ ಟ್ರೆಂಡ್ ಚೇಂಜ್ ಆಗಿದೆ, ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಎಲ್ಲ ಡೀಪಾಗಿ ಕೇಳುತ್ತಾರೆ ಈಗ.
ಜೆಂಡ್ ಅವಸ್ತಾ ಮತ್ತು ಇದನ್ನು ಓದಿಕೊಳ್ಳಿ ನೀವು. ಎಲ್ಲರೂ ಒಪ್ಪಿಕೊಂಡಿರುವ ಮೂಲ ಸ್ಥಾನವೇ ಸ್ಥಾನ ಯಾವುದೆಂದರೆ ಅದೇ ಸ್ನೇಹಿತರೆ, ಮಧ್ಯ ಏಷ್ಯಾ ಮೂಲ ಸ್ಥಾನ. ಇಂಡಿಯಾ ಮೂಲ ಸ್ಥಾನ. ಆರ್ಯರು ದೇಶೀಯರು, ಆರ್ಯದವರು ವಿದೇಶಿಯರಲ್ಲ, ನಮ್ಮ ದೇಶದೊಳಗೇನೆ ಇದ್ದವರು ಎಂದು ತಿಳಿಸಿದವರು ಸ್ವಾಮಿ ವಿವೇಕಾನಂದ ಬರ್ತಾರೆ. ಅದನ್ನು ಓದಿಕೊಳ್ಳಿ ಇದನ್ನು. ಸ್ನೇಹಿತರೆ, ಈಗ ಏನು ಓರೆಯಾಗಿ ಕಾಣ್ತಾ ಇದೆಯಲ್ವಾ, ಇದನ್ನೇ ನಾನು ಸೀದಾವಾಗಿ ಕೆಳಗೆ ಫೋಟೋ ಹೊಡೆದಿದೆ. ಇದು ಏನು ಅಡ್ಡಲಾಗಿದೆ ಅಲ್ವಾ ಫೋಟೋ, ಅದೇ ಸೀದಾ ಸೀದಾ ಆಗಿ ಇಲ್ಲಿದೆ. ಕೆಲವರು ಇಂಡಿಯಾದ ಪ್ರತಿಪಾದಕರು ಏನು ಹೇಳ್ತಾರೆ ಅಂದರೆ ಅವರು ವಿದೇಶಿಯನರಲ್ಲ, ಅದಕ್ಕೆ ಕಾರಣಗಳು ಹೇಳ್ತಾರೆ ನೋಡಿ. ಸಂಸ್ ಸುಸಂಸ್ಕೃತರಾದರಾದರು ಸುಸಂಸ್ಕೃತರಾದ ಆರ್ಯರು ವಿದೇಶಿಯರೆಂಬುದು ಹೇಳುವುದರಲ್ಲಿ ಹುರುಳಿಲ್ಲ ಎಂದು ಮಂಡಿಸಿದ್ದಾರೆ. ಈ ಸಿದ್ಧಾಂತ ಪ್ರತಿಪಾದಕರು ಪ್ರತಿಪಾದಕರು ಅವರೆಲ್ಲ ಹೆಸರು ಇವೆ ನೋಡಿಕೊಳ್ಳಿ. ಅದೇನು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಆದರೆ ನೀವು ಇದನ್ನು ತಿಳಿದುಕೊಳ್ಳಬೇಕು. ಮೇನ್ ಆಗಿ ಬಂದು ಇಲ್ಲಿ ಇತಿಮಿತಿಗಳು ನೋಡಿ. ಇಲ್ಲಿ ಆರ್ಯರು ವಿದೇಶಿಯರೆಂದು ಒಪ್ಪಿಕೊಂಡಲ್ಲಿ ಸಿಂಧು ಬಯಲಿನ ನಾಗರಿಕತೆಯ ನಿರ್ಮಾಪಕರು ಆರ್ಯರೆಂದರೆ ಒಪ್ಪಿ ಒಪ್ಪಬೇಕಾಗುತ್ತದೆ. ಆದರೆ ಇದು ಒಪ್ಪ ಒಪ್ಪತಕ್ಕದ್ದಲ್ಲ ಒಪ್ಪತಕ್ಕದ್ದಲ್ಲ. ಹೌದು, ಅದು ಕರೆ ಸರಿಯಾಗಿ ಇದೆ ಸ್ನೇಹಿತರೆ. ನೀವೆಲ್ಲ ನೀವು ಸ್ವಲ್ಪ ಥಿಂಕ್ ಮಾಡಿ, ವಿಚಾರ ಮಾಡಿ. ಇನ್ನೊಂದು ನಿಮಗೆ ಈ ಪಿ ಡಿ ಎಫ್ ಏನಾದರೂ ಒಂದು ವೇಳೆ ಬೇಕೆಂದರೆ ನಿಮಗೆ ಪಿ ಡಿ ಎಫ್ ಎಂದು ಬೇಕು. ಇನ್ನೊಂದು ನಿಮಗೆ ಈ ಪಿ ಡಿ ಎಫ್ ಬೇಕು ಅಂದರೆ ಕಮೆಂಟ್ನಲ್ಲಿ ಪಿ ಡಿ ಎಫ್ ಎಂದು ಮೆನ್ಷನ್ ಮಾಡಿ. ಕನಿಷ್ಠ ಒಂದು ನೂರು ಪಿ ಡಿ ಎಫ್ ಅಂತ ಕಮೆಂಟ್ ಬಂದರೂ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಆಟೋಮೆಟಿಕ್ಕಾಗಿ ಅದು ಲಿಂಕ್ ಬಂದೇ ಬರುತ್ತದೆ. ಈಗ ಡಿಸ್ಕ್ರಿಪ್ಷನಲ್ಲಿ ಓಪನ್ ಮಾಡಿದರೆ ಪಿ ಡಿ ಎಫ್ ಲಿಂಕ್ ಬರೋದಿಲ್ಲ. ಅದು ಫ್ರೀಯಾಗಿ ನಿಮಗೆ ಸಿಗಬೇಕೆಂದ್ರೆ ನೂರು ಕಮೆಂಟ್ಗಳು ಬಂದಾಗ ಅದು ತಾನಾಗೆ ಓಪನ್ ಆಗುತ್ತದೆ. ಇನ್ನು ಆರ್ಯರ ಆಗಮನ ಇದೆಲ್ಲವನ್ನು ಓದಿಕೊಳ್ಳಬೇಕಾಗುತ್ತದೆ ನೀವು. ಹತ್ತು ರಾಜರ ಕದನ, ಇದರಲ್ಲಿ ನಮಗೆ ಏನು ಇಂಪಾರ್ಟೆಂಟ್ ಓದಿಕೊಳ್ಳಬೇಕೆಂದರೆ ಇದೆಲ್ಲವನ್ನು ಸೂಕ್ತವಾಗಿ ಓದಿಕೊಳ್ಳುತ್ತಾ ಹೋಗಿ. ಇನ್ನು ನಿಮಗೆ ಇಲ್ಲಿ ಬರುತ್ತೆ ನೋಡಿ, ಆರ್ಯರ ಮೂಲ ಪ್ರತಿಪಾದಕರ್ಯಾರು ಎಂದು ಶಾರ್ಟ್ ಆಗಿ ನೆನಪಿಟ್ಟುಕೊಳ್ಳಿ ಇದನ್ನು ನೀವು. ಇನ್ನು ವೈದಿಕ ಸಾಹಿತ್ಯ ಸಂಪೂರ್ಣ ನಾಲ್ಕು ವೇದಗಳು ಏನು ಏನು ಡಿವಿಷನ್ ಆದವು, ಉತ್ತರ ವೈದಿಕ ಕಾಲ, ಪೂರ್ವ ವೈದಿಕ ಕಾಲ ಅದೆಲ್ಲವೂ ಇದೆ.
ಇದನ್ನು ನೆನಪಿಟ್ಟು ಕಂಪಲ್ಸರಿಯಾಗಿ ನೀವು ಓದಿ. ವೇದಗಳು ಋಗ್ವೇದ ಆಗಿರಬಹುದು, ನಿಧಾನವಾಗಿ ಸ್ಕ್ರೋಲ್ ಮಾಡ್ತೇನೆ ಓದಿ. ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಇವುಗಳ ಉಪ ಉಪವೇದಗಳು ಸಹ ಬರುತ್ತವೆ. ಬ್ರಾಹ್ಮಣಕಗಳು ಬರುತ್ತವೆ, ಅರಣ್ಯಕಗಳು, ಉಪನಿಷತ್ತುಗಳು, ಇದೆಲ್ಲವನ್ನು ನಿಧಾನವಾಗಿ ಓದಿ. ಇನ್ನೊಂದು ನಿಮಗೆ ಏನು ಶಾರ್ಟ್ ಆಗಿ ನೆನಪಿಟ್ಟುಕೊಳ್ಳಬೇಕೆಂದರೆ ಒಂದು ಮ್ಯಾಪ್ ಇದೆ, ವೇಟ್ ಮಾಡಿ ಸ್ವಲ್ಪ ನೋಡಿ. ಇದು ನಿಮಗೆ ವೇದಾಂಗಗಳು ಇದೆ ಅಲ್ವಾ, ಇದನ್ನು ನೆನಪಿಟ್ಟುಕೊಳ್ಳಬೇಕು. ಆರು ವೇದಾಂಗಗಳಿವೆ ಸ್ನೇಹಿತರೆ, ನೀವು ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ವೇದಾಂತಗಳನ್ನೇ ಬೇರೆ, ವೇದಾಂಗಗಳನ್ನೇ ಬೇರೆ. ವೇದಾಂತಗಳು ಅಂದರೆ ಅವೇ ಉಪನಿಷತ್ತುಗಳು, ಅವು ವೇದದ ಕೊನೆಯಾಗಿರುವುದರಿಂದ ಅವುಗಳಿಗೆ ವೇದಾಂತ ಎಂದು ಕರೆಯುತ್ತಾರೆ. ಇನ್ನು ಉಪವೇದಗಳು, ಉಪವೇದಗಳು ನಿರ್ದಿಷ್ಟ ವೇದದ ಇನ್ನೊಂದು ಭಾಗ ಇರ್ತಾರಲ್ವ, ಅದಕ್ಕೆ ಉಪವೇದಗಳು ಅಂತಾರೆ. ಇದು ನೋಡಿ, ಋಗ್ವೇದದ ಉಪವೇದ ಆಯುರ್ವೇದ. ಈ ರೀತಿ ಪಾಣಿನಿಯ ಅಷ್ಟಾಧ್ಯಾಯ, ದರ್ಶನಶಾಸ್ತ್ರಗಳು, ಕಣಾದನ ವೈಶೇಷಿಕ ಶಾಸ್ತ್ರ, ವೈಶೇಷಿಕ ದರ್ಶನ, ಗೌತಮನ ನ್ಯಾಯ ದರ್ಶನ, ಪತಂಜಲಿಯ ಯೋಗ ದರ್ಶನ, ಕಪಿಲನ ಸಾಂಖ್ಯ ದರ್ಶನ, ಜೈಮಿನಿಯ ಪೂರ್ವ ದರ್ಶನ ಮತ್ತು ಬೌದ್ಧರಾಯನ ಉತ್ತರ ಮೀಮಾಂಸಾ ಅಂತ ಕೇಳ್ತಾರೆ. ಇದನ್ನು ನೀವು ಬೌದ್ಧರಾಯನ ಅಂದ್ರೂ ಸಹ ನಡೆಯುತ್ತದೆ. ಇದರ ಕರುತು ವ್ಯಾಸ ಮತ್ತು ಅಸತ್ಯ ಮತ್ತು ದೇವರು ಸರ್ವಶಕ್ತಿ ಎಂಬು ಎಂದು ವ್ಯಾಸರಲ್ಲಿ ಪ್ರತಿಪಾದಿಸ್ತಾರೆ. ಇದೇನಿಲ್ವಲ್ಲ, ಇದು ಏನಿದೆ ಅಲ್ವಾ, ಇದು ಕೆಲವು ಪುಸ್ತಕಗಳಲ್ಲಿ ಬೌದ್ಧಾಯನ ರಚಿಸಿದ್ದಾನೆಂದು ಹೇಳಿದರೆ, ಕೆಲವೊಂದು ಪುಸ್ತಕಗಳಲ್ಲಿ ಈ ರೀತಿ ಹೇಳಿದ್ದಾರೆ. ಇನ್ನು ಪುರಾಣಗಳು ಸ್ನೇಹಿತರೆ, ಇನ್ನು ವೈದಿಕ ಸಾಹಿತ್ಯದ ಪ್ರಕಾರಗಳು ನೀವು ಈ ರೀತಿಯಾಗಿ ಓದಿ. ಇದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಬಹುದು ತಾವು, ನಿಮಗೆ ಓದಲು ಸರಳವಾಗುತ್ತದೆ. ಇದು ತುಂಬಾನೇ ಇಂಪಾರ್ಟೆಂಟ್, ಓದಿ. ಸೂತ್ರಗಳ ಹತ್ತು ಧರ್ಮಶಾಸ್ತ್ರಗಳು, ಇನ್ನು ಮಹಾಕಾವ್ಯಗಳ ಕಾಲ, ಇದು ತುಂಬಾ ಇಂಪಾರ್ಟೆಂಟ್ ಇದೆ. ಇನ್ನು ವೈದಿಕ ಕಾಲದ ನಾಗರಿಕತೆ, ಇದರ ಮೇಲೆ ನಾನು ಇನ್ನು ವೈದಿಕ ಕಾಲದ ನಾಗರಿಕತೆ ಇದರ ಮೇಲೆ ವಿಡಿಯೋ ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೇನೆ. ಇದನ್ನ ನಾನು ಇಲ್ಲಿಯವರೆಗೆ ಮಾಡಿದ ಏನಾದರೂ ನಾನು ಇಲ್ಲಿಯವರೆಗೆ ಮಾಡಿದ ವಿಡಿಯೋದಲ್ಲಿ ಏನು ತಮಗೆ ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ಅದನ್ನು ಸಾಲ್ವ್ ಮಾಡಿ ತಿಳಿಸ್ತೇನೆ, ವಾಪಸ್ ರಿಪ್ಲೈ ಕೊಡ್ತೀನಿ. ಇಪ್ಪತ್ನಾಲ್ಕು ಗಂಟೆಯ ಒಳಗೆ ರಿಪ್ಲೈ ಕೊಡಲು ಸಾಧ್ಯವಾದಷ್ಟು ಪ್ರಯತ್ನಿಸುತ್ತೇನೆ. ಇದರಲ್ಲಿ ನಾನು ಏನೇನು ಇಂಪಾರ್ಟೆಂಟ್ ಇದೆ ಅಂತ ಹೇಳಿದ್ದೇನೆ ಅಲ್ವಾ, ಅದೆಲ್ಲವನ್ನು ಎಲ್ಲವನ್ನು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಇನ್ನು ನಿಮಗೆ ಮುಂದಿನ ಇಂಪಾರ್ಟೆಂಟ್ ಯಾವುದಪ್ಪ ಅಂದರೆ ರಾಜಕೀಯ ಸಂಘಟನೆ ಆಗಿರಬಹುದು, ಸಾಮಾಜಿಕ ಸ್ಥಿತಿ ಆಗಿರಬಹುದು, ಆರ್ಥಿಕ ಸ್ಥಿತಿ ಮತ್ತು ಸಾಮಾಜಿಕ ಸ್ಥಿತಿ, ಆರ್ಥಿಕ ಸ್ಥಿತಿ ಎರಡನ್ನು ಕೂಡಿಸಿ ನಿಮಗೆ ಹತ್ತು ಅಂಕಗಳಿಗೂ ಸಹ ಕೇಳುತ್ತಾರೆ. ಈ ರೀತಿಯಾಗಿ ಯಾವ ಅಂಕಗಳು ಎಷ್ಟು, ಈ ರೀತಿಯಾಗಿ ಯಾ ಎಷ್ಟು ಅಂಕಗಳಿಗೆ ಯಾವ ಪ್ರಶ್ನೆಯನ್ನು ಕೇಳುತ್ತಾರೆ, ಐದು ಅಂಕಗಳಿಗೆ ಯಾವ ಪ್ರಶ್ನೆ, ಹತ್ತು ಅಂಕಗಳಿಗೆ ಯಾವ ಪ್ರಶ್ನೆ, ಒನ್ ಮಾರ್ಕ್ಸ್ಗಳಿಗೆ ಯಾವ ಪ್ರಶ್ನೆ ಎಂದು ಮುಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಇನ್ನು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ವಾ, ಇದು ಸಿಂಧು ನಾಗರಿಕತೆಯ ವಿಡಿಯೋ ಆಗಿದೆ. ಇದರಲ್ಲಿ ಎರಡು ಪಾರ್ಟ್ಗಳಿವೆ.